ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ತಂದೆ ಒಬ್ಬ ಕಳ್ಳ, ತುಂಬ ನಾಜೂಕಾಗಿ ಕಳುವು ಮಾಡ್ತಾ ಇದ್ದ. ಒಂದು ಬಾರಿಯೂ ಸಿಕ್ಕಿ ಬಿದ್ದವನಲ್ಲ. ಅವನು ಕಳ್ಳ ಅಂತ ಪಕ್ಕದ ಮನೆಯವರಿಗೂ ತಿಳಿಯುವುದು ಸಾಧ್ಯವಿರಲಿಲ್ಲ. ಅವರೆಲ್ಲ ಇವನನ್ನು ಸಜ್ಜನನಂತಾನೆ ಭಾವಿಸಿದ್ರು. ಅವನ ಮಗ ಬೆಳೆದು ದೊಡ್ಡವನಾಗ್ತಾ ಇದ್ದ. ಅವನನ್ನು ತನ್ನ ವೃತ್ತಿಗೆ ಸೇರಿಸಬೇಕೆನ್ನುವುದು ತಂದೆಯ ಅಪೇಕ್ಷೆ. ಮಗನು ಅದೇ ಇಚ್ಛೆ ವ್ಯಕ್ತಪಡಿಸಿದ. ಮಗನನ್ನು ಮುಂದೆ ಕೂಡಿಸಿಕೊಂಡು ಕಳ್ಳತನದ ಸೂಕ್ಷ್ಮತೆಗಳನ್ನು ತಿಳಿಸಿದ. ಒಂದಿನ ಮಗನನ್ನು ಕರೆದುಕೊಂಡು ಕಳ್ಳತನಕ್ಕೆ ನಡೆದ. ಬರೀ ತಂತ್ರ ವಿವರಣೆ ಸಾಲದು, ಪ್ರಯೋಗವೂ ಬೇಕಲ್ಲ. ಒಂದು ಅರಮನೆಯಂತಹ ಮನೆಯನ್ನು ನೋಡಿದ್ರು. ತಂದೆ ಅದೆಷ್ಟು ಸುಲಭವಾಗಿ ಯಾರಿಗೂ ಗೊತ್ತಾಗದಂತೆ, ಒಂದು ಚೂರು ಸಪ್ಪಳವಾಗದಂತೆ ಮನೆಯೊಳಗೆ ಪ್ರವೇಶ ಪಡೆದದ್ದನ್ನು ಕಂಡು ಮಗ ಬೆರಗಾದ. ತಾನು ಹಿಂದೆಯೇ ಒಳ ನಡೆದ. ತಂದೆ ಗಾಳಿಯಲ್ಲಿ ನಡೆದಾಡ್ದ. ಹಾಗೆ ಸದ್ದಿಲ್ಲದೆ ಮನೆಯೆಲ್ಲ ಸುತ್ತದ. ಮಗನನ್ನು ಸನ್ನೆ ಮಾಡಿ ಕರೆದ. ಒಂದು ಕೋಣೆಯ ಕಡೆಗೆ ಕೈ ಮಾಡಿ ತೋರಿಸ್ದ. ಅದೊಂದು ಬಟ್ಟೆಗಳನ್ನು ಜೋಡಿಸಲ್ಪಟ್ಟಿದ್ದ ಕೋಣೆ. ಅಲ್ಲಿ ಎಷ್ಟೊಂದು ತರಹದ ಬಟ್ಟೆಗಳನ್ನು ಓರಣವಾಗಿ ಜೋಡಿಸಿಟ್ಟಿದ್ದಾರೆ. ಅಲಂಕಾರಕ್ಕೆ ಅನುಕೂಲವಾಗಲಿಕ್ಕಂತಾನೆ ದೊಡ್ಡ ದೊಡ್ಡ ಕನ್ನಡಿಗಳು ಗೋಡೆಯ ಮೇಲಿವೆ. ನಾನು ಆಭರಣಗಳನ್ನು ಬೇರೆ ಕೋಣೆಯಲ್ಲಿ ನೋಡ್ತೀನಿ, ನೀನು ಬೆಲೆ ಬಾಳುವ ಬಟ್ಟೆಗಳನ್ನು ಈ ಕೋಣೆಯಲ್ಲಿಂದ ತೆಗೆದುಕೊಂಡು ಬಾ ಅಂತ ಹೇಳಿ ತಂದೆ ಪಿಸುಗುಟ್ಟಿ ಆಚೆಗೆ ನಡೆದ. ಮಗ ಬಟ್ಟೆಯ ಕೋಣೆಯಲ್ಲಿ ನಡೆದ. ತಂದೆ ತಕ್ಷಣ ಕೋಣೆಯನ್ನು ಹೊರಗಡೆಯಿಂದ ಬಂದು ಮಾಡಿ ಚಿಲಕ ಹಾಕೇ ಬಿಟ್ಟ. ಅಷ್ಟೇ ಅಲ್ಲ, ದಡದಡನೆ ಓಡುತ್ತಾ ದಾರಿಯಲ್ಲಿ ಸಿಕ್ಕ ಬಾಗಿಲು ಕಿಟಕಿಗಳನ್ನು ಜೋರಾಗಿ ಬಡಿಯುತ್ತಾ ಮನೆಯಲ್ಲಿದ್ದವರನ್ನು ಎಬ್ಬಿಸಿ ಬಂದ ಕಿಟಕಿಯಿಂದ ಹೊರಗೆ ಹಾರಿಯೇ ಬಿಟ್ಟ. ಮನೆಯ ಮಂದಿಗೆಲ್ಲ ಗಾಬರಿಯಿಂದ ಎದ್ದು ಕಣ್ಣುಜ್ಜಿಕೊಂಡು ಕಳ್ಳನನ್ನು ಹುಡುಕಲಾರಂಭಿಸಿದ್ರು. ಎಲ್ಲೂ ಕಳ್ಳನ ಸುಳಿವಿಲ್ಲ. ಬಟ್ಟೆಯ ಕೋಣೆಯಲ್ಲಿದ್ದ ಕಳ್ಳನ ಮಗನಿಗೆ ಎದೆ ಒಡೆದು ಹೋಯಿತು. ಇಲ್ಲಿಂದ ಪಾರಾಗೋದು ಹೇಗೆ ಅಂತ ಚಿಂತಿಸಿದ. ನಂತರ ಇಲಿ ಕರಕರನೆ ಮರ ಕಡಿದಂತೆ ಸದ್ದು ಮಾಡ್ದ. ಅದನ್ನು ಕೇಳಿದ ಹೆಂಗಸೊಬ್ಬಳು ಕೈಯಲ್ಲಿ ದೀಪ ಹಿಡಿದುಕೊಂಡು ಕೋಣೆಯ ಬಾಗಿಲನ್ನು ತೆಗೆದ್ಲು. ಆಗ ಈ ಹುಡುಗ ಉಫ್ ಅಂತ ಜೋರಾಗಿ ದೀಪವನ್ನು ಆರಿಸಿಬಿಟ್ಟ. ಆ ಹೆಂಗಸನ್ನ ತಳ್ಳಿ ಜೋರಾಗಿ ಓಡಿ ಕಿಟಕಿಯಿಂದ ಹಾರಿ ಹೊರಗೆ ಬಂದ. ಅವನನ್ನು ನಾಲ್ಕಾರು ಜನ ಆಳುಗಳು ಬೆನ್ನತ್ತಿದ್ರು. ಅವನು ಓಡುತ್ತಾ ನಡೆದಾಗ ಮುಂದೊಂದು ಬಾವಿ ಕಾಣಿಸ್ತು. ತಕ್ಷಣ ಅವನೊಂದು ದೊಡ್ಡ ಕಲ್ಲನ್ನೆತ್ತಿ ಬಾವಿಯಲ್ಲಿ ಎಸೆದು ಮುಂದೆ ಓಡ್ದ. ಧಡಂ ಅಂತ ಆದ ಸದ್ದನ್ನು ಕೇಳಿದಂಥ ಸೇವಕರು ಕಳ್ಳನೇ ಬಾವಿಯಲ್ಲಿ ಹಾರಿರಬೇಕೆಂತು ಅಂತ ಅಲ್ಲಿ ಹುಡುಕಾಡ್ತಾ ನಿಂತರು. ಹುಡುಗ ಮನೆ ಸೇರಿದ. ತಂದೆ, ಭಲೆ, ನೀನು ಪರೀಕ್ಷೆಯಲ್ಲಿ ತೇರ್ಗಡೆಯಾದೆ ಅಂತ ಹೇಳಿ ಹೇಳ್ದ.
ಆತ್ಮೀಯರೇ, ಇದೊಂದು ಜೇನ್ ಕತೆ. ಇದು ನಮ್ಮ ಜೀವನಕ್ಕೆ ತುಂಬ ಪ್ರಯೋಜನಕಾರಿಯಾದಂಥ ಕತೆ. ಗುರುಗಳು, ಗ್ರಂಥಗಳು ನಮಗೆ ದಾರಿಯನ್ನು ತೋರಿಸಬಹುದು, ಆದರೆ ನಡೆಯಬೇಕಾದದ್ದು ನಾವೇ. ಬಟ್ಟೆಯ ಕೋಣೆಯಲ್ಲಿ ಕತ್ತಲಿನಲ್ಲಿ ಸಿಕ್ಕಿಹಾಕಿಕೊಂಡಂಥ ಬಾಲಕನ ತರಹ ನಾವು ನಮ್ಮ ಪೂರ್ವಾಗ್ರಹಗಳ, ಅಜ್ಞಾನದ, ಕೋಪ ತಾಪಗಳ ಬಲೆಯಲ್ಲಿ ಸದಾ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಪಾರಾಗುವ ದಾರಿಯನ್ನು ನಾವೇ ನಮ್ಮ ಅನುಭವದ ಬೆಳಕಿನಲ್ಲಿ ಕಂಡುಕೊಳ್ಬೇಕು. ನಮ್ಮ ಅಹಂಕಾರ, ತಪ್ಪು ತಿಳುವಳಿಕೆಗಳೇ ಕಳ್ಳನ ಬೆಂಬತ್ತಿದಂಥ ಸೇವಕರು. ಅವುಗಳಿಂದ ಮುಕ್ತಿ ಪಡೆದೇ ಇದ್ದರೆ ತಿಳುವಳಿಕೆಯ ಬೆಳಕನ್ನು ಕಾಣೋದು ಹೇಗೆ? ಅದಕ್ಕೆ ಸತತ ಪರಿಶ್ರಮ ಬೇಕು, ಹಾಗೆ ತಾಳ್ಮೆ ಬೇಕು. ಕತೆ ಅರ್ಥ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.